ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಅಷ್ಟೇ ಯೂಸ್ಫುಲ್ ಆಗಿದೆ. ಯಾಕೆಂದ್ರೆ ಖರ್ಚೇ ಇಲ್ಲದೆ ಮಾಡುವಂತಹ ರೆಮಿಡಿಗಳನ್ನ ತಿಳಿಸುವಂತಹ ಕಾರ್ಯಕ್ರಮ ಈ ದಾರಿದೀಪ. ನೀವೇನಾದ್ರೂ ದಾರಿದೀಪ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದೀನಿ ಅಂದ್ರೆ, ಅಥವಾ jeeth media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ಸರ್ಫ್ ಮಾಡ್ತಾ ಇದ್ದೀನಿ ಅಂದ್ರೆ, ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಮೊಟ್ಟ ಮೊದಲೇ ಬಾರಿಗೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ಡಿಸ್ಪ್ಲೇ ಆದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಅರ್ಲಿ ಆಗಿ ನೀವು ಎಕ್ಸೆಸ್ ಮಾಡಬಹುದು. ಅಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ನಮ್ಮ ಚಾನಲ್ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಅದನ್ನ ಹೇಗ್ ಮಾಡಬಹುದು ಅಂದ್ರೆ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಒತ್ತಿದ್ರೆ ಅದು ಕೇಳುತ್ತೆ ಮೆಂಬರ್ಶಿಪ್ ನಿಮಗೋಸ್ಕರನ ಅಥವಾ ಬೇರೆಯವ್ರಿಗೋಸ್ಕರನ ಅಂತ. ನಿಮಗ್ ನೀವು ಕೂಡ ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರ ಕೂಡ ಮೆಂಬರ್ ಮಾಡಿಸಿ. ಅಂದ್ರೆ ಏನಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ನೀವು ಮತ್ತೆ ನಿಮ್ಮ ಪ್ರೀತಿ ಪಾತ್ರರು jeeth media network ಅಲ್ಲಿ ಆ ಸ್ಪೆಷಲ್ ಕಂಟೆಂಟ್ ಏನಿರುತ್ತೆ, ಎಲ್ಲರಿಗೂ ಅವೈಲೇಬಲ್ ಇಲ್ಲದ ಕಂಟೆಂಟ್ ಮೆಂಬರ್ಸ್ ಗಳಿಗಿರುತ್ತೆ ಅಂತದನ್ನ ನೀವು ಎಂಜಾಯ್ ಮಾಡ್ಬೋದು. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಇದು ಭಗವಂತನ ನಾಮಸ್ಮರಣೆಯೂ ಆಗತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ಕರೆಸಿ ಒಬ್ಬ ವಿಜೇತ ವೀಕ್ಷಕರಿಗೆ ಬೆಲೆ ಬಾಳುವಂತಹ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಉಡುಗೊರೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ಅದಕ್ಕೋಸ್ಕರ ನೀವು ಹೆಚ್ಚೆಚ್ಚು ಕಮೆಂಟ್ ಮಾಡಿ ಪ್ರೈಸ್ ಗೆಲ್ಲುವಂತಹ ಅದೃಷ್ಟಶಾಲಿಗಳಲ್ಲಿ ನೀವು ಒಬ್ಬರಾಗಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪಾ ಅಂತಂದ್ರೆ, ಯಾರಿಗಾದ್ರೂ ನೀವು ಹತ್ತು ಸಾವಿರ ಕೇಳಿದ್ರೆ ಲಕ್ಷಾಂತರ ಹಣ ಸಿಗುತ್ತೆ. ಅಂತಹ magic number ಅನ್ನ ನಾನು ಹೇಳ್ತೀನಿ. ಇದು ಯಾಕಪ್ಪ ಅಂತಂದ್ರೆ ಇದರ ಉದ್ದೇಶ, ಇದನ್ನ ಒಳ್ಳೆಯ ಕೆಲಸಕ್ಕಾಗಿ ಮಾತ್ರ ಬಳಸಬೇಕು, ದುರುದ್ದೇಶಕ್ಕಾಗಿ ಅಲ್ಲ, ಕೆಟ್ಟ ಉಪಯೋಗಕ್ಕಾಗಿ ಅಲ್ಲ. ಯಾಕೆ ಅಂತಂದ್ರೆ ನೋಡಿ, ಈ ಹಣಕಾಸು ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ನಮಗೆ ಅಗತ್ಯತೆ ಬೀಳುತ್ತೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ನಾವು ಹಣ ಇಟ್ಕೊಂಡು ಕೂತಿರ್ತೀವಿ, ಪ್ಲಾನಿಂಗ್ ಮಾಡಿರ್ತೀವಿ, ಈ ಕೆಲಸಕ್ಕೆ ಇಷ್ಟು, ಮತ್ತೊಂದು ಕೆಲಸಕ್ಕೆ ಇಷ್ಟು ಅಂತ ಕೂಡ್ಸಿಟ್ಟಿರ್ತೀವಿ. ಯಾವುದೋ ಒಂದು ಅರ್ಜೆಂಟ್ ಎಮರ್ಜೆನ್ಸಿ ಬಂದು ಆ ಹಣ ಹೊರಟು ಹೋಗುತ್ತೆ, ಅಥವಾ ಮೆಡಿಕಲ್ ಆಸ್ಪತ್ರೆ ಖರ್ಚುಗಳು ಬರಬಹುದು. ಹೀಗೆ ಯಾವುದೋ ಒಂದು ಅರ್ಜೆಂಟ್ ಕೆಲಸ ಬಂದ್ಬಿಟ್ಟು ಅರ್ಜೆಂಟ್ ನಾವು ಯೋಜನೆ ಕೂಡ ಮಾಡಿರೋದಿಲ್ಲ, ಅಂತಹ ಖರ್ಚುಗಳು ಆ ಹಣವನ್ನು ಎತ್ಕೊಂಡು ಹೋಗ್ಬಿಡುತ್ತೆ. ನೆಕ್ಸ್ಟ್ ಏನ್ ಮಾಡ್ತೀರಾ, ನಿಮಗೆ ಅರ್ಜೆಂಟ್ ಹಣದ ಅವಶ್ಯಕತೆ ಇರುತ್ತೆ. ಸಾಕಷ್ಟು ಕಡೆ ಕೇಳ್ತೀರಾ, ಲೋನ್ ಕೇಳ್ತೀರಾ, ಕೈ ಸಾಲ ಕೇಳ್ತೀರಾ, ಇನ್ನೊಬ್ಬರನ್ನ ಫ್ರೆಂಡ್ಸ್ ಕೇಳ್ತೀರಾ, ರಿಲೇಟಿವ್ಸ್ ಕೇಳ್ತೀರಾ, ನೇಬರ್ ಕೇಳ್ತೀರಾ, ಹಣ ಹುಟ್ಟೋದೇ ಇಲ್ಲ. ಆಗ ಇವತ್ತಿನ ಸಂಚಿಕೆಯಲ್ಲಿ ನಾನೊಂದು magic number, universe magic number ಹೇಳ್ತೀನಿ. ಇದು ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಕಾಂಬಿನೇಷನ್ ಆಫ್ ನಂಬರ್ ಇಂದ ಮಾಡಲ್ಪಟ್ಟಿರುವಂತಹ ಒಂದು ಯುನಿಕ್ ನಂಬರ್. ಈ ನಂಬರ್ ನೀವು ಪರ್ಸ್ ಒಳಗಡೆ ಬರೆದಿಟ್ಕೊಂಡ್ಬಿಟ್ರೆ ನೀವು ಯಾರಿಗೆ ಹಣ ಕೇಳಕ್ ಹೋಗ್ತೀರಾ, ನಿಮಗೆ ಅಗತ್ಯ ಇದ್ದಾಗ ಅವರು ಇಲ್ಲ ಅಂತ ಹೇಳೋದಿಲ್ಲ, ಖಂಡಿತವಾಗಿಯೂ ನಿಮಗೆ ಹಣದ ಸಹಾಯ ಸಹಕಾರ ಮಾಡ್ತಾರೆ. ನೀವು ಎಷ್ಟು ಕೇಳಿರ್ತೀರಾ ಅದಕ್ಕಿಂತ ತುಸು ಜಾಸ್ತಿನೇ ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ. ಅಂತಹ ಪವರ್ಫುಲ್ ನಂಬರ್ ಅನ್ನ ನಾನಿವತ್ತು ತೋರಿಸ್ಲಿಕ್ಕಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಈಗ ಹಣಕಾಸಿನ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಜೀವನದಲ್ಲಿ ಈ ಭೂಮಿ ಮೇಲೆ ಹುಟ್ಟಿದಂತ ಪ್ರತಿಯೊಬ್ಬರಿಗೂ ಕೂಡ ಸಾಲ ಅನ್ನೋ ಶೂಲ ಚುಚ್ಚುತ್ತಾನೆ ಇರುತ್ತೆ. ಸಾಲ ಇಲ್ಲದ ಮನುಷ್ಯನೇ ಇಲ್ಲ ಅಂತ ಹೇಳಬಹುದು. ಹಾಗಾಗಿ ಯಾರ್ಯಾರು ನೀವು ಜೀವನದಲ್ಲಿ ಸಾಲದಿಂದ ಬಳಲ್ತಾ ಇದ್ದೀರಿ, ಒಂದು ವಸ್ತುವನ್ನ ನಾನು ಸುಮಾರು ಜನರಿಗೆ ಕೊಟ್ಟಿದ್ದೀನಿ, ಅದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಕ್ ಶುರು ಮಾಡಿದ್ದಾರೆ ವೀಕ್ಷಕರೇ, ಹೇಳ್ತೀನಿ, ಎಲ್ಲ ಸಾಲ ತೀರಿಸ್ಕೊಂಡಿದ್ದಾರೆ. ಅವ್ರ ಜೀವನದಲ್ಲಿ ಒಂದು ಪೈಸೆನೂ ಸಾಲ ಇಲ್ಲ. ಗುರುಗಳೇ, ಈ ವಸ್ತು ನೀವು ಮೊದ್ಲೇ ಕೊಟ್ಟಿದ್ರೆ ನನ್ನ ಜೀವನದಲ್ಲಿ ಅಷ್ಟು ಸಾಲನೂ ಮಾಡ್ತಿರ್ಲಿಲ್ಲ, ಬಡ್ಡಿನೂ ಕಟ್ತಾ ಇರ್ಲಿಲ್ಲ, ನಾನು ಆರಾಮಾಗಿರ್ತಿದ್ದೆ ಅಂತ ಇದ್ರು. ಅಂತ ಪವರ್ಫುಲ್ ವಸ್ತು ಅದು. ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಅದನ್ನ ನೋಡಿದ ತಕ್ಷಣ, ದರ್ಶನ ಮಾಡಿಕೊಂಡ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಿಮಗೆ ಅನುಕೂಲ ಆಗತ್ತೆ. ಅದು ಮನೆಗೆ ಬಂತು ಅಂತಂದ್ರೆ ಸಾಲದಿಂದ ಮುಕ್ತಿ ಆಗ್ತಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಲಕ್ಷ ಸಾಲ ಇದೆ ಅಂತ ಇಟ್ಕೊಳ್ಳಿ, ಆ ವಸ್ತು ಮನೆಗೆ ಬಂದು ಅದನ್ನ ಪೂಜೆ ಮಾಡಕ್ ಶುರು ಮಾಡಿದ್ರೆ ಹತ್ತು ಲಕ್ಷ ಸಾಲ ಬೇರ್ ಸಮೇತ ಕಿತ್ತಿ ಹೋಗುತ್ತೆ. ಇನ್ನೂ ಉಲ್ಟಾ ನಿಮ್ ಕೈಯಲ್ಲಿ ಇಪ್ಪತ್ತು ಲಕ್ಷ ಉಳಿಯುತ್ತೆ. ಆರಾಮಾಗಿ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಯಾವ್ದು ಬೇಕು? ಸಾಲದಲ್ಲಿ ಸುಳಿಯಲ್ಲಿ ಸಿಕ್ಕು ನೊಂದು ಬೆಂದು ಬಳಲೋದ್ ಬೇಕು, ಅಥವಾ ಸಾಲ ಎಲ್ಲ ತೀರಿಸಿ ಋಣ ಮುಕ್ತರಾಗಿ ಆರಾಮಾಗಿ ಕೈಯಲ್ಲಿ ಹಣ ಇಟ್ಕೊಂಡು ಜೀವನ ಮಾಡೋದ್ ಬೇಕು? ಈ ಸೆಕೆಂಡ್ ಆಪ್ಷನ್ ಒಳ್ಳೇದಲ್ವಾ? ಹಾಗಾದ್ರೆ ತಡ ಮಾಡದೆ ಆ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ. ಇದೆ ನೋಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ. ಇದು ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯಿಂದ ದೇವಿಯಿಂದ ಅಮ್ಮನವರಿಂದ ನಿರ್ಮಾಣ ಆದಂತ ವಸ್ತು. ಇದರಲ್ಲಿ ಅದ್ಭುತವಾದ ಅಮೇಸಿಂಗ್ ಜಿಯೋಮೆಟ್ರಿಕ್ ಡಿಸೈನ್ ಇದೆ. ತುಂಬಾ ಶಕ್ತಿ ಇದೆ, ಇದು ತುಂಬಾ ಶಕ್ತಿಶಾಲಿ ವಸ್ತು. ಈ ವಸ್ತು ಮನೆಯಲ್ಲಿದ್ರೆ ಸಾಕು, ಅಪಾರವಾದಂತ ಹಣ ಮ್ಯಾಗ್ನೆಟ್ ತರ ಎಳೆಯುತ್ತೆ. ಅಂದ್ರೆ ಮನೆ ಸದಸ್ಯರಿಗೆ ಕೆಲಸ ಕಾರ್ಯಕ್ಕೆ ಯಾವಾಗ್ಲೂ ಕೊರತೆ ಇರೋದಿಲ್ಲ.
ಕೆಲಸದಲ್ಲಿ ಇನ್ಕ್ರಿಮೆಂಟ್ ಆಗ್ತಾ ಇರುತ್ತೆ, ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ, ನೌಕರಿ ವ್ಯಾಪಾರ ಮೇಲ್ಗತಿಯಲ್ಲಿ ಇರುತ್ತೆ, ದಿನದಿಂದ ದಿನಕ್ಕೆ ಏಳಿಗೆ ಆಗ್ತಾ ಇರುತ್ತೆ. ಆ ಮನೆ ಸದಸ್ಯರಿಗೆ ಎಷ್ಟು ಆಶ್ಚರ್ಯ ಆಗತ್ತೆ ಅಂದ್ರೆ, ನಮ್ಮ ನೌಕರಿ ವ್ಯಾಪಾರದಲ್ಲಿ ಇಷ್ಟು ಧನಲಾಭ ಆಗತ್ತೆ ಅಂತ ನಾವು ಯೋಚನೆ ಕೂಡ ಮಾಡಿರ್ಲಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಹಣ ಬರುತ್ತೆ, ಸಾಲ ತೀರುತ್ತೆ, ಸಂತೋಷದಿಂದ ಇರ್ತೀರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಇದ್ರ ಬಗ್ಗೆ ಸಾಕಷ್ಟು ಸಂಚಿಕೆ ಮಾಡಿದ್ದೀನಿ ಕೂಡ. ಇದನ್ನ ತರಿಸ್ಕೊಳ್ಳೋದಕ್ಕೆ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತೀನಿ, ಅದಕ್ಕೆ ಕರೆ ಮಾಡುವ ಫೆಸಿಲಿಟಿ ಇಲ್ಲ, ಓನ್ಲಿ ಮೆಸೇಜ್ ಹಾಕಿ ವಾಟ್ಸಪ್ ಅಲ್ಲಿ ನನಗೆ ಗುರುಗಳು ತೋರಿಸಿದಂತ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಹಾಗಾಗಿ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಿಮ್ಮ ಒಂದು ಆರ್ಡರ್ನ ಪ್ರೊಸೆಸ್ ಮಾಡ್ತಾರೆ, ನಿಮಗೆ ಪೇಮೆಂಟ್ ಸ್ಕ್ರೀನ್ ಶಾಟ್ ಬರುತ್ತೆ. ನೀವು ಪೇಮೆಂಟ್ ಮಾಡಿದ ನಂತರ ಎಂಟರಿಂದ ಹದಿನೈದು ದಿವಸದೊಳಗಡೆ ಪೇಮೆಂಟ್ ಕನ್ಫರ್ಮೇಶನ್ ಬರುತ್ತೆ. ಮತ್ತೆ ಐಟಮ್ ನಿಮಗೆ ಇಪ್ಪತ್ತರಿಂದ ನಲವತ್ತು ದಿನಗಳೊಳಗೆ ನಿಮಗೆ ಶ್ರೀಚಕ್ರ ಯಂತ್ರ ಮನೆಗೆ ಬರುತ್ತೆ. ಈ ಇದೇ ಅಧಿಕೃತ ನಂಬರ್. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಬೇಡಿ, ಇದೇ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮಾಡೋಣ. ಅದೇನಪ್ಪಾ ಅಂತಂದ್ರೆ, ಈ ಒಂದು ನಂಬರ್, ವಿಶೇಷವಾದಂತಹ ನಂಬರನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಇಟ್ಕೋಬಹುದು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನೀವು ಇವತ್ತು ಇಟ್ಕೊಂಡ್ರೆ ಮುಂದಿನ ವರ್ಷ ಇಟ್ಕೋಬಹುದು. ಮತ್ತೆ ಒಂದು ವರ್ಷ ಆದ್ಮೇಲೆ ಅದನ್ನ ಹರಿದು ಮರದ ಕೆಳಗಡೆ ಹಾಕ್ಬೋದು. ಹಾಗಾದ್ರೆ ಆ ನಂಬರ್ ಯಾವುದು? ಒಂದು ವೈಟ್ ಕಲರ್ ಪೇಪರ್ನ ತಗೊಳ್ಳಿ, ಚಿಕ್ಕದಾಗಿರ್ಬೇಕು, ಯಾಕೆಂದ್ರೆ ನೀವು ಮಡಚಿ ಪರ್ಸಲ್ಲಿ ಇಟ್ಕೋಬೇಕಲ್ಲ. ಆ ನಂಬರನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಕೆಂಪು ಬಣ್ಣದ ಪೆನ್ನಿನಿಂದ ಬಿಳಿಯ ಹಾಳೆಯಲ್ಲಿ ಒಂದು ಒಂಬತ್ತು ಎರಡು ಏಳು ಒಂಬತ್ತು ಈ ರೀತಿಯಾಗಿ ನಂಬರನ್ನ ಬರಿಬೇಕಾಗತ್ತೆ. ಯಾಕೆಂದ್ರೆ ದೊಡ್ಡ ಪೇಪರ್ ತಗೋಬೇಡಿ, ನಿಮ್ಗೆ ಗೊತ್ತಾಗ್ಲಿ ಅಂತ ನಾನು ದೊಡ್ಡ ಪೇಪರ್ ತಗೊಂಡಿದ್ದೀನಿ. ಬಿಳಿಯ ಬಣ್ಣದ ಪೇಪರಿನಲ್ಲಿ ಕೆಂಪು ಬಣ್ಣದ ಪೆನ್ನಿನಿಂದ ಒಂದು ಒಂಬತ್ತು ಎರಡು ಏಳು ಒಂಬತ್ತು ಅಂತ ಬರೆದು ಅದರ ಕೆಳಗಡೆ ಒಂದರ ಕೆಳಗಡೆ ಸೂರ್ಯ ಅಂತ ಬರೀರಿ, ಒಂಬತ್ತರ ಕೆಳಗಡೆ ಗ್ರಹ ಅಂತ ಬರೀರಿ ಅಥವಾ ಗ್ರಹಗಳು ಅಂತ ಬರೀರಿ, ಇಪ್ಪತ್ತೇಳರ ಕೆಳಗಡೆ ನಕ್ಷತ್ರ ಅಂತ ಬರೀರಿ, ಒಂಬತ್ತರ ಕೆಳಗಡೆ ಸಂಖ್ಯೆ ಅಂತ ಬರೀರಿ. ನೋಡಿ, ಈ ನಂಬರಿನ ಯುನೀಕ್ ಕಾಂಬಿನೇಷನ್ ರಹಸ್ಯ ಹೇಳ್ತೀನಿ. ಒಂದು ಇದರಲ್ಲಿ ಸೂರ್ಯನನ್ನ ಪ್ರತಿನಿಧಿಸುತ್ತೆ. ಆ ಒಂದು ನಂಬರ್ ಪವರ್ ಏನಿದೆಯಲ್ಲ, ನಿಮಗೆ ಜೀವನದಲ್ಲಿ ಗೆಲುವು, ನೌಕರಿ, ಲೀಡರ್ಶಿಪ್, ಒಂದು ಪ್ರೆಸ್ಟೀಜ್, ನಮ್ಮ ಮಾನ ಸನ್ಮಾನ, ಗೆಲುವು, ಹಣ, ನಮ್ಮ ಧೈರ್ಯ, ನಮ್ಮ ತಾಕತ್ತು, ನಮ್ಮ ಗೆಲುವು ಎಲ್ಲವನ್ನ ಅದು ಸೂಚಿಸುತ್ತೆ. ಯಾವುದು? ಒಂದು. ಇನ್ನ ಒಂಬತ್ತು ಸಂಖ್ಯೆ ಒಂಬತ್ತು ಗ್ರಹಗಳನ್ನ ಪ್ರತಿನಿಧಿಸುತ್ತೆ. ಈ ಇಪ್ಪತ್ತೇಳು ಏನಿದೆ, ಇಪ್ಪತ್ತೇಳು ನಕ್ಷತ್ರಗಳನ್ನ ಪ್ರತಿನಿಧಿಸುತ್ತೆ. ಒಂಬತ್ತು ನ್ಯೂಮರಾಲಜಿಯಲ್ಲಿ ಒಂಬತ್ತು ಸಂಖ್ಯೆ ಒಂಬತ್ತನ್ನ ಪ್ರತಿನಿಧಿಸುತ್ತೆ. ಕೆಂಪು ಬಣ್ಣದ ಪೆನ್ನಿನಿಂದ ಬಿಳಿಯ ಪೇಪರ್ನಲ್ಲಿ ಒಂದು ಒಂಬತ್ತು ಎರಡು ಏಳು ಒಂಬತ್ತು ಅಂತ ಬರೆದ್ಬಿಟ್ಟು ಅದ್ರ ಕೆಳಗಡೆ ಒಂದ್ರ ಕೆಳಗಡೆ ಸೂರ್ಯ, ಒಂಬತ್ತರ ಕೆಳಗಡೆ ಗ್ರಹಗಳು, ಇಪ್ಪತ್ತೇಳರ ಕೆಳಗಡೆ ನಕ್ಷತ್ರ, ಒಂಬತ್ತರ ಕೆಳಗಡೆ ಸಂಖ್ಯೆ, ಈ ರೀತಿ ಬರೆದು ಈ ಪೇಪರನ್ನ ಮಡಚಿ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡ್ಬೇಕು. ಯಾವಾಗ ನಿಮಗೆ ಹಣದ ಅವಶ್ಯಕತೆ ಇರುತ್ತೆ ಆಗ ನಿಮ್ಮ ಎದುರುಗಡೆ ಇರೋರ್ಗೆ ಹೋಗ್ಬಿಟ್ಟು ಈ ತರ ಹಣದ ಅವಶ್ಯಕತೆ ಇದೆ, ಸ್ವಲ್ಪ ಬೇಕಾಗಿತ್ತು ಅಂತ ಕೇಳಿದ್ರೆ ಅವ್ರು ಇಲ್ಲ ಅಂತ ಹೇಳೋದಿಲ್ಲ. ಅಷ್ಟು ವೈಬ್ರೇಷನ್ ಬೀರ್ತಾ ಇರುತ್ತೆ ಈ unique universe magic powerful number. ಇದು ಒಂದು ವರ್ಷದ ಹೊರ ಒಳ ಹೊರಗೆ ಚೀಟಿ ನಿಮ್ಮ ಜೇಬಲ್ಲಿ ಇರ್ಬೋದು. ಒಂದು ವರ್ಷ ಆದ್ಮೇಲೆ ಇದನ್ನ ಹರಿದು ಮರದ ಕೆಳಗಡೆ ಹಾಕಿ ಮತ್ತೆ ಯಾವ ದಿನ, ಯಾವ ಸಮಯ, ಯಾವ ತಿಥಿ, ಯಾವ ನಕ್ಷತ್ರ, ಯಾವ ಯೋಗ, ಯಾವ ಕಾರಣ, ಯಾವ ದಿನ ದಿವಸ ಆದ್ರೂ ಇದನ್ನ ರೆಡಿ ಮಾಡ್ಕೋಬಹುದು. ರೆಡಿ ಮಾಡ್ಕೊಳ್ಳಿ, ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ. ತುಂಬಾ ಪವರ್ಫುಲ್ ನಂಬರ್ ಇದು. ಇದನ್ನ ಟ್ರೈ ಮಾಡಿ. ಪಾಪ ತುಂಬಾ ಜನ ಕಷ್ಟದಲ್ಲಿ ಇರ್ತಾರೆ, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಹೇಳಿ ಅಲ್ಲಿ ಇಲ್ಲಿ ಹಣ ಕೇಳಿರ್ತಾರೆ, ಸಿಕ್ಕಿರೋಲ್ಲ. ಅಥವಾ ಹಾಸ್ಪಿಟ್ಲಿಗೆ ಮನೆಯ ಸದಸ್ಯರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಕೇಳಿರ್ತಾರೆ, ಸಿಕ್ಕಿರಲ್ಲ. ಮನೆ ಇ ಎಂ ಐ ಕಟ್ಟಬೇಕಾಗಿರುತ್ತೆ, site E M I, car loan, ಮತ್ತೊಂದು, ಹೀಗೆ ಹಣ ಯಾವಾಗ ಅವಶ್ಯಕತೆ ಬೀಳುತ್ತೆ ಗೊತ್ತಾಗಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ವೆರಿ ವೆರಿ ಪವರ್ಫುಲ್ ಕಾಂಬಿನೇಷನ್ ನಂಬರ್ನ ತೋರಿಸಿದೀನಿ. ಇವತ್ತು ಅಥವಾ ನಾಳೆ ನಿಮ್ಗೆ ಯಾವಾಗ ಸಮಯ ಸಿಗುತ್ತೆ ಅವಾಗ ಮಾಡಿ, ಇದನ್ನ ಮಡಚಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ತುಂಬಾ ಪವರ್ಫುಲ್ ಆಗಿ ಇದು ವರ್ಕ್ ಆಗುತ್ತೆ ವೀಕ್ಷಕರೇ ಅಂತ ಹೇಳ್ತಾ, ನಿಮಗೆ ಯಾವಾಗ ಹಣದ ಅವಶ್ಯಕತೆ ಇರುತ್ತೆ ಇದನ್ನ ಬೇಕಾದ್ರೆ ಒಂದ್ಸಲ ಆ ಚೀಟಿಯನ್ನ ನೋಡಿ, ನೋಡ್ಬಿಟ್ಟು ಮನ್ಸಲ್ಲಿ ಒಂದು ಒಂಬತ್ತು ಎರಡು ಏಳು ಒಂಬತ್ತು ಅಂತ ಒಂದ ಐದ ಅಥವಾ ಹನ್ನೊಂದ್ ಸಲ ಹೇಳ್ಬಿಟ್ಟು ಎದುರುಗಡೆ ಇರೋರ್ಗೆ ಹಣವನ್ನ ಕೇಳಿದ್ರೆ ಡೆಫಿನೆಟ್ಲಿ ಸಿಗುತ್ತೆ. ವೀಕ್ಷಕರೇ, ಈ ರೀತಿಯಾದಂತ ಸಂದರ್ಭಗಳು ಬರಬಾರದು. ಪದೇ ಪದೇ ನಾವು ಇನ್ನೊಬ್ಬರಿಗೆ ಹಣಕ್ಕಾಗಿ ಕೈ ಚಾಚಬಾರದು. ಹಣದ ಅವಶ್ಯಕತೆ ನಮಗೆ ಬೀಳಲೇಬಾರದು. ಕೈಯಲ್ಲಿ ಸಾಕಷ್ಟು ಹಣ ಇರಬೇಕು, ಜೇಬಲ್ಲಿ ಹಣ ಇರಬೇಕು, ನಮ್ಮ ಪರ್ಸಲ್ಲಿ ಹಣ ಇರಬೇಕು, ಹಣ ಇಡುವಂತ ತಿಜೋರಿಯಲ್ಲಿ ಹಣ ಇರಬೇಕು, ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣ ಇರಬೇಕು. ಇನ್ನೊಬ್ಬರ ಮುಂದೆ ಕೈ ಚಾಚಬಾರದು ಅಂತಂದ್ರೆ ಒಂದೇ ಒಂದು ವಸ್ತುವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ, ನಿಮಗೆ ಯಾವ ಕಾಲಕ್ಕೂ ಕೂಡ ಹಣದ ಸಮಸ್ಯೆ ಬರೋದೇ ಇಲ್ಲ. ಅದು ಯಾವುದು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ತುಂಬಾ ಪವರ್ಫುಲ್ ಆಗಿರುತ್ತೆ. ಇದನ್ನ ಯಾರು ಪೂಜೆ ಮಾಡ್ತಾ ಹೋಗ್ತಾರೋ ಮನೆಯಲ್ಲಿಟ್ಟು ಅವರು ಇನ್ನೊಬ್ಬರ ಮುಂದೆ ಹಣಕ್ಕಾಗಿ ಕೈ ಚಾಚೋದಿಲ್ಲ. ಅವರ ಹಣದ ಅವಶ್ಯಕತೆಗಳೆಲ್ಲ ಕಾಲ್ ಕಾಲಕ್ಕೆ ತೀರ್ತಾ ಬರುತ್ತೆ. ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಎಜುಕೇಶನ್ ಮಾಡಿಸ್ತಾರೆ, ಮನೆಯಲ್ಲಿ ವಾಹನವನ್ನ ತರ್ತಾರೆ, ಟೂ ವೀಲರ್ ಅಂದವರು ಕಾರನ್ನ ತರ್ತಾರೆ, ಒಂದು ಸೈಟ್ ಅಂದವರು ಎರಡು ಸೈಟ್ ಕೊಂಡ್ಕೊಳ್ತಾರೆ. ಇದು ಏನು ಕೇಳ್ತೀರಾ ನಿಮಗೆ ಡಬಲ್ ಡಬಲ್ ಕೊಡುತ್ತೆ ಅಂತ ಪವರ್ಫುಲ್ ವಸ್ತು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ತುಂಬಾ ವಿರಳವಾದಂಥದ್ದು. ಹಾಗಾಗಿ ಇದನ್ನ ಪ್ರಕೃತಿಯಲ್ಲಿ ನಿರ್ಮಾಣವಾದಂತಹ ವಸ್ತು, ತಾಯಿ ಅಮ್ಮನವ್ರನ್ನ ನಿರ್ಮಾಣ ಮಾಡಿದ್ದು ಆದಿಶಕ್ತಿ ಪರಾಶಕ್ತಿ. ಈಗಲೇ ಬುಕ್ ಮಾಡ್ಕೊಳ್ಳಿ. ಈ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತಾ ಇದ್ದೀನಿ. ನನಗೆ ಗುರುಗಳು ಶ್ರೀಚಕ್ರ ಯಂತ್ರ ಲೈವ್ ಅಲ್ಲಿ ತೋರಿಸಿದ್ದಾರೆ, ಅದು ಬೇಕು ಅಂತ ಈಗಲೇ ಪಟ್ಟಂತ ಮೆಸೇಜ್ ಮಾಡಿ. ಇದನ್ನ ನಿಮ್ಮ ಹೆಸರಿನಲ್ಲಿ ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಇಪ್ಪತ್ತರಿಂದ ನಲವತ್ತು ದಿವಸದಲ್ಲಿ ಬರುತ್ತೆ. ಈ ಶ್ರೀಚಕ್ರ ಯಂತ್ರ ಒಂದು ನಿಮ್ಮ ಮನೆಗೆ ಬಂತು ಅಂತಂದ್ರೆ ಎಲ್ಲಾ ಹಣಕಾಸಿನ ಕಷ್ಟಗಳು ದೂರ ಹೋಗುತ್ತೆ. ನಿಮಗೆ ಗೆಲುವೇ ಗೆಲುವು. ಕೈಯಲ್ಲಿ ಜೇಬಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಜೀವನದಲ್ಲಿ ನಗು, ಮಂದಹಾಸ, ಸಮೃದ್ಧಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇರ್ತೇನೆ. ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ವೀಕ್ಷಕರೇ, ಕಷ್ಟ ಅನ್ನೋದು ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ಇದೆಯಲ್ಲ, ಅದು ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ, ನೀವೇ ಗೆಲ್ತೀರಾ. ಕಷ್ಟ ಸೋಲುತ್ತೆ ವೀಕ್ಷಕರೇ, ಕಷ್ಟವನ್ನ ಸೋಲ್ಸೋಣ, ನಾವು ಗೆಲ್ಲೋಣ. ಆ ಅಡಿಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ದೊಡ್ಡ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೇಕು? ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಉಚಿತ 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 ರೆಮಿಡಿಗಳನ್ನ ಹೇಳ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಗೆಲುವಾಗ್ಬೇಕು, ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.